Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ನಲವತ್ತೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ವಿಜಯ್ ಅಷ್ಟು ದೊಡ್ಡ ಸಮಸ್ಯೆಯಿಂದ ಹೊರಬಿದ್ದು ಮರಳಿ ಹಿಂತಿರುಗಿ ಬಂದಿದ್ದಕ್ಕೆ ತುಂಬ ಸಂತೋಷವಾಗಿದೆ ಸಿದ್ದು. ಅವನ ಮದುವೆ ಸಹ ಸೆಟ್ಟಾಗಿದೆ ಅಲ್ವಾ? ಇಷ್ಟಕ್ಕೆ ವಿಜಯ್ ಬಗ್ಗೆ ಹಿಡಿಸಿಕೊಳ್ಳುವುದು ಬಿಟ್ಬಿಟ್ರೆ ತುಂಬ ಒಳ್ಳೆಯದು. ಆ ರೀತಿ ಅಲ್ಲದೆ ನೀನು ಅವನ ಮದುವೆಗೆ ಹೋಗುವುದು, ನಿನ್ನ ಜೊತೆ ಸಾಕ್ಷಿಯನ್ನು ಕರೆದುಕೊಂಡು ಹೋಗುವುದು, ಅವನು ನಮ್ಮನೆಗೆ ಬರುವುದು, ಇವ್ಯಾವೂ ನಡೆಯುವುದಕ್ಕೆ ಸಾಧ್ಯವಿಲ್ಲ. ಅವನು ನಿನ್ನ ಹೆಂಡತಿ ಪ್ರೀತಿಸಿ ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡವರು. ನೋಡುವವರು ನಾಲ್ಕು ಜನ ನಾಲ್ಕು ರೀತಿ ಅಂದುಕೊಳ್ಳುತ್ತಾರೆ ಎಂದು ಸುಮಿತ್ರಾ ಹೇಳುತ್ತಿದ್ದರೆ ಸಿದ್ಧಾರ್ಥ್ಗೆ ಸಹಿಸಲಾರದಷ್ಟು ಕೋಪ ಬಂದಿತು. ಸ್ಟಾಪ್ it ma'am ಎಂದು ಸೀರಿಯಸ್ ಆಗಿ ಹೇಳುವಷ್ಟರಲ್ಲಿ ಸುಮಿತ್ರಾ ಸೈಲೆಂಟ್ ಆಗೋದಳು. ಕೃಷ್ಣ ಪ್ರಸಾದ್ರವರು ಚೇರಿನ ಮೇಲಿಂದ ಎದ್ದು ನಿಂತುಕೊಂಡರು. ನನ್ನ ಮದುವೆಗಿಂತ ಮುಂಚೆಯೇ ಅವನು ನನಗೆ ಫ್ರೆಂಡ್. ಅವನ ಬಗ್ಗೆ ಫುಲ್ ಎಲ್ಲ ಹೇಳಿದ ಮೇಲೆ ಸಹ ನೀನು ಈ ರೀತಿ ಮಾತನಾಡುವುದು ಸ್ವಲ್ಪನೂ ಚೆನ್ನಾಗಿಲ್ಲ ಮಾಮ್. ಒಂದು ಕಾಲದಲ್ಲಿ ನಾನು ಪ್ರೀತಿಸಿದ ದಿವ್ಯಾ ನಮ್ಮನೆಗೆ ಬರುತ್ತಾಳೆ. ನಾನು ಆಕೆಯನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡ್ತೀನಾ? ಇಲ್ವಲ್ಲ. ನನ್ನ ಫ್ರೆಂಡ್ ಸಹ ಅಷ್ಟೆ. ಇನ್ನೊಬ್ಬರ ಜೊತೆ ಮದುವೆಯಾದ ಹುಡುಗಿ ಪ್ರೀತಿಸಿದ ಹುಡುಗಿಯಾದರೂ ಸರಿ, ಆಕೆಯನ್ನು ಬೇರೆ ದೃಷ್ಟಿಯಲ್ಲಿ ನೋಡುವ ವ್ಯಕ್ತಿತ್ವ ಅಲ್ಲ ಅವನದು. ಮಗನು ಪ್ರೀತಿಸಿದ ಹುಡುಗಿ ಮನೆಗೆ ಬರಬಹುದು, ತಪ್ಪಿಲ್ಲ. ಆದರೆ ಸೊಸೆ ಪ್ರೀತಿಸಿದ ಹುಡುಗನನ್ನು ನಾನು ಭೇಟಿಯಾದರೂ ನಿನಗೆ ದೊಡ್ಡ ತಪ್ಪಿನ ಥರ ಅನ್ನಿಸುತ್ತಿದೆಯಾ? ಸಿದ್ಧಾರ್ಥ್ ಮಾತುಗಳಿಗೆ ಆಕ್ರೋಶದಿಂದ ನೋಡುತ್ತಾ ಇದ್ದು ಬಿಟ್ಟಳು ಸುಮಿತ್ರಾ. ಮಾಮ್, ನಮಗೆ ಮೆಚ್ಯೂರಿಟಿ ಇದೆ, ಗುಡ್ ವ್ಯಾಲ್ಯೂಸ್ ಇದ್ದಾವೆ. ಎಲ್ಲದಕ್ಕೂ ಮೀರಿ ನನ್ನ ಹೆಂಡತಿಯ ಮೇಲೆ ನನಗೆ ನಂಬಿಕೆ ಇದೆ. ನನ್ನ ಮುಂದೆ ಈ ರೀತಿ ಮಾತನಾಡಿದರೆ ಮಾತನಾಡದೆ, ಬಟ್ ಇನ್ಯಾರ ಜೊತೆಯಲ್ಲೂ ಈ ರೀತಿ ಮಾತನಾಡಬೇಡ, ನಾನು ಸಹಿಸುವುದಿಲ್ಲ. ನಿನ್ನ ಥರ ನೆಗೆಟಿವ್ ಆಗಿ ಯೋಚಿಸುವ ಸೊಸೈಟಿಗೋಸ್ಕರ ಸ್ವಚ್ಛವಾದ ನನ್ನ ಫ್ರೆಂಡ್ಶಿಪ್ಪನ್ನು ನಾನು ಬಿಟ್ಟುಕೊಡುವುದಿಲ್ಲ. ವಿಜಯ್ ಬಗ್ಗೆ ಸಾಕ್ಷಿ ಮುಂದೆ ಪ್ರಸ್ತಾಪಿಸಿ ಆಕೆ ಮನಸ್ಸಿಗೆ ನೋವು ಕೊಟ್ಟರೆ ನಾನು ಅದನ್ನು ಸ್ವಲ್ಪನೂ ಸಹಿಸುವುದಿಲ್ಲ ಮಾಮ್ ಎಂದು ಸೀರಿಯಸ್ ಆಗಿ ಹೇಳಿ ಒಳಗಡೆಗೆ ಹೊರಟು ಹೋದನು ಸಿದ್ಧಾರ್ಥ್. ನಿನ್ನ ಬುದ್ಧಿ ಇನ್ಯಾವಾಗ ಬದಲಾಗುತ್ತದೆ ಸುಮಿತ್ರಾ? ಸಣ್ಣದಾಗಿ ಯೋಚನೆ ಮಾಡಿ ಎಲ್ಲರ ದೃಷ್ಟಿಯಲ್ಲಿ ಸಣ್ಣವಳು ಆಗ್ತಿದೀಯ. ಈಗಲಾದರೂ ನಿನ್ನ ಬುದ್ಧಿಯನ್ನು ಬದಲಾಯಿಸಿಕೊ ಎಂದು ಹೇಳಿ ಒಳಗಡೆಗೆ ಹೋದರು ಕೃಷ್ಣಪ್ರಸಾದ್ರವರು. ಅವರಿಬ್ಬರ ಮಾತುಗಳು ಕೇಳಿ ಬ್ಲ್ಯಾಂಕಾದ ಸುಮಿತ್ರಾ ಚೇರಿನ ಮೇಲೆ ಕುಸಿದು ಕುಳಿತಳು. ಬಾಯ್ ಡ್ಯಾಡ್ ಎಂದು ಸಿದ್ಧಾರ್ಥ್ ಹೊರಗಡೆಗೆ ಬರುತ್ತಿದ್ದರೆ, ನಾನು ಆಫೀಸಿಗೆ ಬರ್ತೀನಿ ಸಿದ್ದು, ಬರದೆ ತುಂಬ ದಿನಗಳು ಆಯ್ತಲ್ವಾ ಎಂದರು ಕೃಷ್ಣಪ್ರಸಾದ್ರವರು. ನೀವು ಬರದಿದ್ದರೂ ನೀವು ಮಾಡಬೇಕಾದ ಕೆಲಸ ನೀವು ಅಲ್ಲಿಂದಲೇ ಮಾಡ್ತಾ ಇದ್ದೀರಿ ಅಲ್ವಾ ಡ್ಯಾಡ್? ಈ ಒಂದು ವಾರ ಮಾಮ್ ಜೊತೆ ಹ್ಯಾಪಿಯಾಗಿ ಸ್ಪೆಂಡ್ ಮಾಡಿ. ಆಗಲೇ ನಾನು ಅಂದ ಮಾತುಗಳಿಗೆ ಅರ್ಟಾಗಿರುತ್ತಾಳೆ, ಇಲ್ಲಾಂದರೆ ಫ್ರಸ್ಟ್ರೇಷನ್ನಲ್ಲಿ ಇರ್ತಾಳೆ. ನೀವು ಪಕ್ಕದಲ್ಲಿ ಕುಳಿತುಕೊಂಡು ಪ್ರೀತಿಯಿಂದ ನಾಲ್ಕು ಮಾತುಗಳು ಮಾತನಾಡಿದರೆ ಆ ಮೂಡ್ನಿಂದ ಹೊರಗಡೆಗೆ ಬರುತ್ತಾಳೆ. ಅದರಲ್ಲೂ ಇಷ್ಟು ದಿನ ಮಾಮ್ ನಿನ್ನನ್ನು ತುಂಬ ಮಿಸ್ ಆಗಿರುತ್ತಾಳೆ ಎಂದು ಹೇಳಿದನು ಸಿದ್ಧಾರ್ಥ್.
ತಾಯಿ ಮೇಲೆ ಅಷ್ಟೇ ಬೇಗ ಕೋಪ, ಅಷ್ಟೇ ಬೇಗ ಪ್ರೀತಿಯನ್ನು ತೋರಿಸುತ್ತಿರುವ ಮಗನನ್ನು ಕೃಷ್ಣ ಪ್ರಸಾದ್ರವರು ಆಶ್ಚರ್ಯದಿಂದ ನೋಡುತ್ತಿದ್ದರೆ, ಆಕೆ ನನ್ನ ತಾಯಿ ಡ್ಯಾಡ್, ನಡವಳಿಕೆ ರೀತಿ ಚೆನ್ನಾಗಿಲ್ಲದಿದ್ದರೆ ಬದಲಾಯಿಸಿಕೊಳ್ಳುತ್ತೇನೆ, ಆದರೆ ಹಾಗೆಯೇ ಬಿಡುವುದಿಲ್ಲ ಎಂದನು. ಕೃಷ್ಣ ಪ್ರಸಾದ್ರವರು ಸಂತೋಷದಿಂದ ಸಿದ್ಧಾರ್ಥನನ್ನು ಅಪ್ಪಿಕೊಂಡು, ಉನ್ನತವಾಗಿ ಯೋಚನೆ ಮಾಡುವುದರಲ್ಲಿ ನನ್ನನ್ನು ಮೀರಿ ಬಿಟ್ಟಿದ್ದೀಯ, I am proud of you ಎಂದರು ನಗುತ್ತಾ. ಸಿದ್ಧಾರ್ಥ್ ಸಣ್ಣಗೆ ನಕ್ಕು, have A great time ಎಂದು ಹೇಳಿ ಆಫೀಸಿಗೆ ಸ್ಟಾರ್ಟ್ ಆದನು. ನಸುನಕ್ಕು ಸುಮಿತ್ರಾ ಹತ್ತಿರಕ್ಕೆ ಹೋದರು ಕೃಷ್ಣ ಪ್ರಸಾದ್ರವರು. ಬಾಡಿ ಹೋದ ಮುಖದಿಂದ ಸುತ್ತಲೂ ನೋಡುತ್ತಿರುವ ಸುಮಿತ್ರಾಳನ್ನು ನೋಡಿ, ಸುಮಿತ್ರಾ, ಸಿದ್ಧಾರ್ಥ್ಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅಂತ ತುಂಬ ಚೆನ್ನಾಗಿ ಗೊತ್ತು. ಏನು ಮಾಡಿದರೂ ತುಂಬ ಯೋಚನೆ ಮಾಡಿ ಮಾಡ್ತಾನೆ. ಅವನ ವಿಷಯದಲ್ಲಿ ನಿನಗೆ ಯಾವುದೇ ರೀತಿಯ ಭಯ ಯೋಚನೆ ಅವಶ್ಯಕತೆ ಇಲ್ಲ. ಮಗ ಸೊಸೆ ಈಗ ಅನ್ಯೋನ್ಯವಾಗಿದ್ದಾರೆ. ನೀನು ಅವರ ವಿಷಯದಲ್ಲಿ ಜೋಕಿಂಗ್ ಮಾಡಿಕೊಳ್ಳದಿದ್ದರೆ ಒಳ್ಳೆಯದು ಎಂದರು. ಸುಮಿತ್ರಾ ಸೈಲೆಂಟಾಗಿ ನೋಡುತ್ತಾ ಇದ್ದು ಬಿಟ್ಟಳು. ಕೃಷ್ಣಪ್ರಸಾದ್ರವರು ಸಣ್ಣಗೆ ನಿಟ್ಟುಸಿರು ಬಿಟ್ಟು, ಸರಿ, ಈ ವಿಷಯದ ಬಗ್ಗೆ ಬಿಟ್ಬಿಡು, ಶಾಪಿಂಗ್ಗೆ ಹೋಗೋಣ ಅಂತ ಹೇಳ್ದೆ ಅಲ್ವಾ, ಹೋಗಿ ರೆಡಿಯಾಗು ಎಂದರು ಆಕೆಯ ಭುಜದ ಮೇಲೆ ಕೈಯನ್ನು ಹಾಕಿ ತಟ್ಟುತ್ತಾ. ಸರಿ ರೀ ಎಂದು ಸುಮಿತ್ರಾ ತಲೆಯಾಡಿಸಿ ಎದ್ದು ರೆಡಿಯಾಗುವುದಕ್ಕೆ ಹೋದರೆ ನ್ಯೂಸ್ ಪೇಪರ್ನಲ್ಲಿ ತಲೆ ತೂರಿಸಿದರು ಕೃಷ್ಣಪ್ರಸಾದ್ರವರು. ಮಮ್ಮಿ, ತುಂಬ ಮುಖ್ಯವಾದ ಡೀಲ್ಗೋಸ್ಕರ ಹೋಗ್ತಾ ಇದ್ದೀವಿ, ಈ ಡೀಲ್ ಓಕೆ ಆಗಬೇಕು ಅಂತ ನನಗೆ ಆಶೀರ್ವಾದ ಮಾಡು ಎಂದು ಗೌರಿ ಕಾಲುಗಳಿಗೆ ನಮಸ್ಕಾರ ಮಾಡಿದನು ಮಹೇಶ್. ಅವನ ತಲೆಯ ಮೇಲೆ ಅಕ್ಷತೆ ಕಾಳುಗಳನ್ನು ಹಾಕಿ ಆಶೀರ್ವಾದ ಮಾಡಿ ಅವನ ಭುಜಗಳನ್ನು ಹಿಡಿದು ಎಬ್ಬಿಸಿ, ತಪ್ಪದೆ ನಮಗೆ ಬರುತ್ತದೆ ಕಣ ಎಂದಳು ಮುಗುಳ್ನಗೆಯೊಂದಿಗೆ. ಫೈಲ್ಸ್ ತೆಗೆದುಕೊಂಡು ರಮ್ಯಾ ಹೊರಗಡೆಗೆ ಬಂದರೆ ಇಬ್ಬರನ್ನು ಅಪರೂಪವಾಗಿ ನೋಡುತ್ತಾ, ಮಹೇಶ್, ಮೀಟಿಂಗ್ಗೆ ಹೋಗುವ ಮುಂಚೆ ದೇವಸ್ಥಾನಕ್ಕೆ ಹೋಗಿ ದೇವರ ಆಶೀರ್ವಾದವನ್ನು ತೆಗೆದುಕೊಳ್ಳಿ ಎಂದಳು. ಸರಿ ಮಮ್ಮಿ, ಬಾಯ್ ಎಂದು ಹೇಳಿ ಮಹೇಶ್ ಕೀಸ್ ತೆಗೆದುಕೊಂಡು ಹೊರಗಡೆಗೆ ನಡೆದರೆ ಗೌರಿಗೆ ಬಾಯ್ ಹೇಳಿ ಅವನೊಂದಿಗೆ ಕಾರಿನಲ್ಲಿ ಹೊರಟಳು ರಮ್ಯಾ. ಟ್ರಾಫಿಕ್ ಕಡಿಮೆ ಇರುವ ರೋಡಿನಲ್ಲಿ ಮಹೇಶ್ ಸ್ಮೂತಾಗಿ ಡ್ರೈವ್ ಮಾಡುತ್ತಿದ್ದರೆ ರಮ್ಯಾ ವಿಂಡೋಯಿಂದ ಮುಂಬೈ ಸಿಟಿಯನ್ನು ವೀಕ್ಷಿಸುತ್ತಿದ್ದಾಳೆ. ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಮಾಡಿಕೊಂಡು ಹೋಟೆಲ್ಗೆ ತಲುಪಿದರು. ಮಹೇಶ್ ಕಾರನ್ನು ಪಾರ್ಕ್ ಮಾಡಿ ಒಳಗಡೆಗೆ ಬರುತ್ತಿದ್ದರೆ ಹೋಟೆಲ್ನಿಂದ ಹೊರಗಡೆಗೆ ಬರುತ್ತಿದ್ದ ಮೂರು ಜನ ಹುಡುಗಿಯರ ಗ್ಯಾಂಗ್ ಮಹೇಶ್ನನ್ನು ನೋಡಿ ಹಾಯ್ ಮಹೇಶ್ ಎಂದು ನಗುತ್ತಾ ಹತ್ತಿರಕ್ಕೆ ಬಂದರು. ಹಾಯ್ ಅವರ ಕಡೆ ನೋಡಿ ಮಹೇಶ್ ಸಣ್ಣಗೆ ಸ್ಮೈಲ್ ಕೊಟ್ಟನು. ಅವಾರ್ಯು ಮಹೇಶ್, ಯಾವಾಗ ಬಂದೆ ಮುಂಬೈಗೆ ಎನ್ನುತ್ತಾ ಮಹೇಶ್ಗೆ ಹಾಕ್ಕೊಡುತ್ತಿದ್ದರೆ ದೇಹಕ್ಕೆ ಅಂಟಿಕೊಂಡಿರುವ ಸಣ್ಣ ಸಣ್ಣ ಬಟ್ಟೆಗಳನ್ನು ಹಾಕಿಕೊಂಡಿರುವವರನ್ನು ಮೇಲೆಯಿಂದ ಕೆಳಗಡೆ ತನಕ ದಿಟ್ಟಿಸಿ ನೋಡುತ್ತಾ, ಇವರೇನು ಸರ್ನನ್ನು ಆ ರೀತಿ ಅಂಟಿಕೊಂಡು ಬಿಡುತ್ತಿದ್ದಾರೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಮಹೇಶ್ ನಗುತ್ತಾ ಮಾತನಾಡುತ್ತಿರುವ ಅವರ ಕಡೆಗೆ ಮೂತಿ ಮುಂದಕ್ಕೆ ಇಟ್ಟು ಪೊಸೆಸಿವ್ ಆಗಿ ಫೀಲ್ ಆಗುತ್ತಿದ್ದಾಳೆ ರಮ್ಯಾ.
ಅದರಲ್ಲಿ ಒಬ್ಬ ಹುಡುಗಿ ಮಹೇಶ್ ಹಿಂದೆ ಇರುವ ರಮ್ಯಾಳನ್ನು ನೋಡುತ್ತಾ, ಮಹೇಶ್, ನಮಗೆ ಹೇಳದೆ ಮದುವೆ ಸಹ ಮಾಡಿಕೊಂಡಿದ್ದೀಯಾ ಎಂದು ಕೇಳಿದಳು. ರಮ್ಯಾ ಬೆಚ್ಚಿ ಬಿದ್ದಂತೆ ಮಹೇಶ್ ಕಡೆ ನೋಡಿದರೆ ಮಹೇಶ್ ಸಣ್ಣಗೆ ನಕ್ಕು, ನೋ ನೋ ನೋ, ಮದುವೆ ಆಗಿಲ್ಲ, she is my office mate Ramya ಎಂದು ಇಂಟ್ರಡ್ಯೂಸ್ ಮಾಡಿದನು. ಹೌದಾ, hi, I am Nandita, nice to meet you ಎಂದು ಓರೆಯಾಗಿ ನೋಡುತ್ತಾ ಆ ಹುಡುಗಿ ರಮ್ಯಾಗೆ ಶೇಕ್ ಹ್ಯಾಂಡ್ ಕೊಟ್ಟರೆ ಉಳಿದ ಇಬ್ಬರು ಹಾಯ್ ಎನ್ನುತ್ತಾ ಫಾರ್ಮಲ್ ಆಗಿ ವಿಶ್ ಮಾಡಿದರು. ಬದಲಿಗೆ ಸಣ್ಣ ಸ್ಮೈಲ್ ಕೊಟ್ಟಳು ರಮ್ಯಾ. ಒಳ್ಳೆ ಸಮಯಕ್ಕೆ ಮುಂಬೈಗೆ ಬಂದಿದ್ದೀಯಾ ಮಹೇಶ್, ನನಗೆ ಮ್ಯಾರೇಜ್ ಫಿಕ್ಸ್ ಆಗಿದೆ, ನೆಕ್ಸ್ಟ್ ಮಂತ್ ಮ್ಯಾರೇಜ್. ಭಾನುವಾರ ಫ್ರೆಂಡ್ಸ್ ಎಲ್ಲರಿಗೂ ಬ್ಯಾಚುಲರ್ ಪಾರ್ಟಿ ಕೊಡುತ್ತಿದ್ದೇನೆ, ನೀನು ತಪ್ಪದೇ ಬರಬೇಕು. ಲಾಸ್ಟ್ ಟೈಮ್ ಬರ್ತ್ಡೇ ಪಾರ್ಟಿಗೆ ಮಿಸ್ ಮಾಡಿದೆ, ಈ ಸಾರಿ ಮಿಸ್ ಮಾಡದೆ ತಪ್ಪದೇ ಬರಬೇಕು ಎಂದಳು ನಂದಿತಾ ಮಹೇಶ್ ಕೈಗಳನ್ನು ಹಿಡಿದುಕೊಂಡು ಅಲ್ಲಾಡಿಸುತ್ತಾ. ಶೂರ್ ನಂದಿತಾ, ತಪ್ಪದೇ ಬರ್ತೀನಿ, bye, I have a meeting now ಎಂದು ಸ್ಮೂತಾಗಿ ಆಕೆ ಕೈಗಳಿಂದ ಬಿಡಿಸಿಕೊಂಡು ಕಮ್ ರಮ್ಯಾ ಎಂದು ಅಲ್ಲಿಂದ ಜಾರಿಕೊಂಡನು ಮಹೇಶ್. ಹೋಗುತ್ತಿರುವ ಮಹೇಶ್ನನ್ನೇ ರೆಪ್ಪೆ ಆಡಿಸದೆ ಮತ್ತಾಗಿ ನೋಡುತ್ತಿರುವ ನಂದಿತಾಳನ್ನು ನೋಡಿ, ಏನೇ ನೀನು ಬೇರೆಯವರ ಜೊತೆ ಮದುವೆ ಸೆಟ್ಟಾದರೂ ಮಹೇಶ್ ಮೇಲೆ ನಿನಗಿರುವ ಹುಚ್ಚು ಮಾತ್ರ ಇನ್ನೂ ಕಡಿಮೆಯಾಗಲಿಲ್ವಾ, ಆ ರೀತಿ ನೋಡ್ತಾ ಇದ್ದೀಯಾ ಎಂದಳು ಆಕೆಯ ಫ್ರೆಂಡ್ ನಗುತ್ತಾ. ಅವನ ಮೇಲೆ ನನಗಿರುವ ಹುಚ್ಚು ಅಷ್ಟು ಈಸಿಯಾಗಿ ಕಡಿಮೆಯಾಗುವುದು ಅಲ್ವೇ? ಎಷ್ಟೊಂದು ಅವನ ಹಿಂದೆ ಬಿದ್ದೆ, ಟೆಂಪ್ಟ್ ಮಾಡಿದರೂ ನನ್ನನ್ನು ಸ್ವಲ್ಪನೂ ಕೇರ್ ಮಾಡಲಿಲ್ಲ. ಆ ಫಿಸಿಕ್, ಆ ಪರ್ಸ್ನಾಲಿಟಿ, ಅಬ್ಬಾ ಏನಿದ್ದಾನೆ ಕಣೆ. ಅವನೊಂದಿಗೆ ಲೈಫ್ ಶೇರ್ ಮಾಡಿಕೊಳ್ಳಬೇಕು ಅಂತ ಎಷ್ಟೋ ಆಸೆ ಪಟ್ಟೆ, ಆದರೆ ಆ ಚಾನ್ಸ್ ಇಲ್ಲ ಅಂತ ಅರ್ಥವಾಗಿ ಅವನೊಂದಿಗೆ ಬೆಡ್ಡಾದರೂ ಶೇರ್ ಮಾಡಿಕೊಳ್ಳಬೇಕು ಅಂತ ಅಂದುಕೊಂಡೆ. ಆದರೆ ಎಷ್ಟು ಹತ್ತಿರವಾಗಬೇಕು ಅಂತ ನೋಡಿದರೂ ಅವನು ನನ್ನನ್ನು ಅಷ್ಟೇ ದೂರ ಇಟ್ಟನು. ಕಾಲೇಜ್ನಲ್ಲಿ ನಾನಂದರೆ ಎಷ್ಟೋ ಜನ ಬಿದ್ದು ಬಿದ್ದು ಸಾಯ್ತಾ ಇದ್ರು. ಆದರೆ ಮಹೇಶ್ ನನ್ನನ್ನು ಹಿಡಿಸಿಕೊಳ್ಳದೆ ಇದ್ದಿದ್ದರಿಂದ ಅವನ ಮೇಲೆ ನನಗಿರುವ ಹುಚ್ಚು ಇನ್ನೂ ಜಾಸ್ತಿ ಆಯಿತು. ಒಂದು ಬಾರಿಯಾದರೂ ಅವನೊಂದಿಗೆ ಇಂಟಿಮೇಟ್ ಆಗಬೇಕೆನ್ನುವ ನನ್ನ ಆಸೆ ಇಲ್ಲಿಯ ತನಕ ಇನ್ನೂ ಸಾಯಲಿಲ್ಲ. ನನ್ನ ಬರ್ತ್ಡೇ ದಿನ ಬರ್ತಾನೇನೋ, ಹೇಗಾದರೂ ಮಾಡಿ ಅವನಿಗೆ ಹತ್ತಿರವಾಗಬೇಕು ಅಂತ ಅಂದುಕೊಂಡೆ. ಆದರೆ ಬರದೆ ನನ್ನನ್ನು ಫುಲ್ ಡಿಸಪಾಯಿಂಟ್ ಮಾಡಿದನು. ಏನಾದರೂ ಮಾಡಿ ಈ ಬಾರಿ ಅವನು ಪಾರ್ಟಿಗೆ ಬರುವ ಥರ ಮಾಡಬೇಕು, ಅವನ ಬಿಗಿ ಅಪ್ಪುಗೆಯಲ್ಲಿ ಬಂದಿಯಾಗಬೇಕು ಅಂತ ನನ್ನ ದೇಹ, ಅವನ ತುಟಿಗಳೊಂದಿಗೆ ಸೇರಬೇಕು ಅಂತ ನನ್ನ ತುಟಿಗಳು ಎಷ್ಟೋ ಹಂಬಲಿಸುತ್ತಿದ್ದಾವೆ ಎಂದು ಒಳಗಡೆಗೆ ಹೋದ ಮಹೇಶ್ನನ್ನೇ ಕಣ್ಣುಗಳ ತುಂಬ ಕಾಮವನ್ನು ತುಂಬಿಕೊಂಡು ನೋಡುತ್ತಿದ್ದಾಳೆ ನಂದಿತಾ. ಆಕೆ ಫ್ರೆಂಡ್ಸ್ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡರು. ಇನ್ನೊಂದು ತಿಂಗಳಲ್ಲಿ ಮದುವೆ ಇಟ್ಟುಕೊಂಡು ಇಂತಹ ಯೋಚನೆ ಏನೇ? ನಿನ್ನ ಭಾವಿ ಗಂಡನಿಗೆ ಈ ವಿಷಯ ಗೊತ್ತಾದರೆ ನಿನ್ನ ಪರಿಸ್ಥಿತಿ ಏನು? ಅಂಡ್ ಮಹೇಶ್ ಅಷ್ಟೊಂದು ಈಸಿಯಾಗಿ ನಿನ್ನ ಬಲೆಗೆ ಬೀಳುವುದಿಲ್ಲ. ನಿನ್ನ ಹುಚ್ಚು ಆಸೆಯನ್ನು ಇಷ್ಟಕ್ಕೆ ಸಾಯಿಸಿಬಿಟ್ಟರೆ ಬೆಟರ್ ಎಂದಳು ಆಕೆಯ ಫ್ರೆಂಡ್ ಎಚ್ಚರಿಸುತ್ತಿರುವ ಥರ.
ಆಸೆ ತೀರಿದರೆ ವಿನಃ ಅದು ಸಾಯುವುದಿಲ್ಲ. ನನ್ನ ಭಾವಿ ಪತಿ ಮಾತ್ರ ಫಾಸ್ಟ್ನಲ್ಲಿ ಯಾರ ಜೊತೆನೂ ಕಮಿಟ್ ಆಗದೆ ಪವಿತ್ರವಾಗಿ ಇರ್ತಾನ? ಟೇಕ್ it easy ಎಂದು ಸೈಡ್ ಸ್ಮೈಲ್ ಕೊಟ್ಟು ಕಾರಿನ ಹತ್ತಿರಕ್ಕೆ ಹೋದ ನಂದಿತಾಳನ್ನು ಹುಚ್ಚಿ ಅನ್ನುವ ಥರ ನೋಡುತ್ತಾ ಆಕೆಯನ್ನು ಫಾಲೋ ಆದರು ಆಕೆಯ ಫ್ರೆಂಡ್ಸ್. ನಂದಿತಾಳಂತಹ ಕೆಲವೊಂದು ಹುಡುಗಿಯರಿಂದಲೇ ಮಹೇಶ್ಗೆ ಹುಡುಗಿಯರ ಮೇಲೆ ನೆಗೆಟಿವ್ ಇಂಪ್ರೆಷನ್ ಏರ್ಪಟ್ಟು ಮದುವೆ ಅಂದರೆ ಇಂಟ್ರೆಸ್ಟ್ ಇಲ್ಲದೆ ಹೋಗಿದೆ. ಮಹೇಶ್ ರಮ್ಯಾ ರಿಸರ್ವ್ ಮಾಡಿರುವ ಟೇಬಲ್ ಮುಂದೆ ಕುಳಿತುಕೊಂಡಿದ್ದಾರೆ. ಸೈಲೆಂಟಾಗಿ ದಿಕ್ಕುಗಳು ನೋಡುತ್ತಿರುವ ರಮ್ಯಾ ಕಡೆ ನೋಡುತ್ತಾ, ನನ್ನ ಕ್ಲಾಸ್ಮೇಟ್ಸ್ ಅವರು, ನನ್ನ ಸ್ಟಡೀಸ್ ಫುಲ್ ಇಲ್ಲೇ ನಡೆದಿದ್ದು ಎಂದನು ಮಹೇಶ್. ಹೌದಾ ಸರ್ ಎಂದಳು ಸಣ್ಣಗೆ ನಗುತ್ತಾ. ಹೌದು, ಏನು ತೆಗೆದುಕೊಳ್ಳುತ್ತೀಯಾ? Coffee or tea? ನೀವು ಏನು ತೆಗೆದುಕೊಂಡರೆ ಅದೇ ಸರ್ ಎಂದ ರಮ್ಯಾಳನ್ನು ನೋಡುತ್ತಾ, ನಾನು ಬೀರ್ ತೆಗೆದುಕೊಳ್ಳುತ್ತೇನೆ, ನಿನಗೂ ಸಹ ಅದನ್ನೇ ಆರ್ಡರ್ ಮಾಡಲಾ ಎಂದು ಕಣ್ಣೆಗರಾಗುತ್ತಾ ಹಾಸ್ಯ ಮಾಡಿದನು. ರಮ್ಯಾ ತಡವರಿಸಿ, ಅಯ್ಯೋ ಬೇಡ ಸರ್ ಎಂದಳು ನಗುತ್ತಾ. ಜಸ್ಟ್ ಜೋಕಿಂಗ್ ಎಂದು ನಕ್ಕು ಎರಡು ಕಾಫಿ ಆರ್ಡರ್ ಮಾಡಿದನು. ಕಾಫಿ ಕುಡಿದು ಸ್ವಲ್ಪ ಹೊತ್ತಲ್ಲಿ ಕ್ಲೈಂಟ್ಸ್ ಬಂದರೆ ಅವರೊಂದಿಗೆ ಕುಳಿತುಕೊಂಡು ಪ್ರಾಜೆಕ್ಟ್ ಡೀಲ್ ಬಗ್ಗೆ ಮಹೇಶ್ ಮಾತನಾಡುತ್ತಿದ್ದರೆ ಪಕ್ಕದಲ್ಲಿ ನಿಂತುಕೊಂಡಿದ್ದಾಳೆ ರಮ್ಯಾ, ತುಟಿಗಳ ಮೇಲೆ ಸುಂದರವಾದ ನಗುವನ್ನು ಮೇಂಟೈನ್ ಮಾಡುತ್ತಾ. ಪಾಸಿಟಿವ್ ಅಟಿಟ್ಯೂಡ್ನೊಂದಿಗೆ ಅಮೇಸಿಂಗ್ ಫ್ಲೂಯೆನ್ಸಿಯಿಂದ ಕೂಡಿರುವ ಅವನ ಮಾತುಗಳಿಂದ, ಕಾನ್ಫಿಡೆನ್ಸ್ನಿಂದ ಯಾರನ್ನಾದರೂ ಹೀಗೆ ಆಕರ್ಷಿಸಿ ಬಿಡುತ್ತಾನೆ ಮಹೇಶ್. ಕ್ಲೈಂಟ್ಸ್ ಇಬ್ಬರು ಏನೋ ಮಂತ್ರ ಹಾಕಿದಂತೆ ಮಹೇಶ್ ಕಡೆಗೆ ನೋಡುತ್ತಾ ಕಿವಿಗಳು ಕೊಟ್ಟು ತುಂಬ ಆಸಕ್ತಿಯಿಂದ ಕೇಳುತ್ತಿದ್ದರೆ ರಮ್ಯಾ ಅವನನ್ನೇ ಮೆಚ್ಚುಗೆಯಿಂದ ನೋಡುತ್ತಿದ್ದಾಳೆ. ರಮ್ಯಾ, ಫೈಲ್ ಎಂದು ಮಹೇಶ್ ಕೈ ಚಾಚುವಷ್ಟರಲ್ಲಿ ಈ ಲೋಕದೊಳಕ್ಕೆ ಬಂದು ಫೈಲ್ ತೆಗೆದು ಅವನ ಕೈಯಲ್ಲಿ ಇಟ್ಟಳು ರಮ್ಯಾ. ತಲೆ ತಿರುಗಿಸಿ ನಿಂತುಕೊಂಡಿರುವ ರಮ್ಯಾಳನ್ನು ನೋಡುತ್ತಾ ಬಿ ಸೀಟೆಡ್ ಎಂದು ಪಕ್ಕದಲ್ಲಿರುವ ಚೇರಿನ ಕಡೆ ತೋರಿಸುತ್ತಾ ಫೈಲ್ ತೆಗೆದುಕೊಂಡನು ಮಹೇಶ್. ಅಷ್ಟೊಂದು ಬ್ಯುಸಿ ಡಿಸ್ಕಷನ್ನಲ್ಲೂ ತನ್ನ ಬಗ್ಗೆ ಕೇರ್ ತೆಗೆದುಕೊಳ್ಳುತ್ತಿರುವ ಮಹೇಶ್ನನ್ನು ಆರಾಧನೆಯಿಂದ ನೋಡುತ್ತಾ ಅವನ ಪಕ್ಕದ ಚೇರಿನಲ್ಲಿ ಕುಳಿತುಕೊಂಡಳು ರಮ್ಯಾ. ಸುಮಾರು ಎರಡೂವರೆ ಗಂಟೆಗಳ ಕಾಲ ಸುದೀರ್ಘವಾಗಿ ನಡೆದ ಮೀಟಿಂಗ್ನಲ್ಲಿ ಮಹೇಶ್ ಪ್ಲಾನಿಂಗ್ ಅಂಡ್ ಕಾನ್ಫಿಡೆನ್ಸ್ ಇಷ್ಟವಾಗಿ ಅವನ ಮೇಲೆ ನಂಬಿಕೆ ಏರ್ಪಟ್ಟು ಡೀಲ್ ಓಕೆ ಮಾಡಿಬಿಟ್ಟರು ಕ್ಲೈಂಟ್ಸ್. ಪ್ರಾಜೆಕ್ಟ್ಗೆ ಸಂಬಂಧಿಸಿದಂತಹ ಡಾಕ್ಯುಮೆಂಟ್ಸ್ ಅಂಡ್ ಅಗ್ರಿಮೆಂಟ್ ರೆಡಿ ಮಾಡಿ ಅದನ್ನು ಕಾನೂನುಬದ್ಧಗೊಳಿಸೋಣ ಎಂದು ಹೇಳಿ ಮಹೇಶ್ ಜೊತೆ ಫಾರ್ಮಲ್ ಆಗಿ ಕೈಕುಲುಕಿ thanks ಹೇಳಿ ಕ್ಲೈಂಟ್ಸ್ ಹೊರಟು ಹೋದರು. ಕಂಗ್ರ್ಯಾಟ್ಸ್ ಸರ್ ಎಂದಳು ರಮ್ಯಾ ಮಹೇಶ್ಗೆ ಶೇಕ್ ಹ್ಯಾಂಡ್ ಕೊಡುತ್ತಾ. Thank you ಎಂದನು ಮುಗುಳ್ನಗೆಯೊಂದಿಗೆ. ನಾಳೆ ಎಷ್ಟೊತ್ತಿಗೆ ಈ ಪ್ರಾಜೆಕ್ಟ್ಗೆ ಸಂಬಂಧಿಸಿದಂತಹ ಡಾಕ್ಯುಮೆಂಟ್ಸ್ ರೆಡಿ ಮಾಡು, ನಿನಗೆ ಏನಾದರೂ ಡೌಟ್ ಇದ್ದರೆ ಪ್ರವೀಣ್ ಹೆಲ್ಪ್ ತೆಗೆದುಕೋ ಎಂದು ಹೇಳಿದನು. ಸರಿ ಸರ್ ಎಂದು ವಿನಯದಿಂದ ತಲೆಯಾಡಿಸಿದಳು ರಮ್ಯಾ. ಲಂಚ್ ಆರ್ಡರ್ ಮಾಡಿ ಪ್ರಾಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡುತ್ತಾ ಲಂಚ್ ಮಾಡುತ್ತಿದ್ದಾರೆ.
ಕಿರಣ್ ಬಸ್ ಸ್ಟಾಪ್ ಹತ್ತಿರ ಕಾರನ್ನು ನಿಲ್ಲಿಸಿ ವಿಂಡೋ ಕೆಳಗಡೆಗೆ ಇಳಿಸಿ ಬಸ್ ಸ್ಟಾಪ್ನಲ್ಲಿ ಗುರಾಯಿಸಿಕೊಂಡು ನೋಡುತ್ತಿರುವ ಮಹಿಮಾಳನ್ನು ನೋಡಿ ಬಾ ಹತ್ತು ಎಂದು ಕರೆದನು. ಮಹಿಮಾ ಕೇರ್ಲೆಸ್ ಆಗಿ ನೋಡಿ ತಲೆ ತಿರುಗಿಸಿಕೊಂಡಳು. ಮಹಿ, ಕಾರು ಹತ್ತಿದ ನಂತರ ಸಹ ನಿನ್ನ ಕೋಪವನ್ನು ಕಂಟಿನ್ಯೂ ಮಾಡಬಹುದು, ಮೂವಿಗೆ ಟೈಮ್ ಆಗುತ್ತದೆ, ಬಾರೇ ಎಂದನು. ಕೆಲವು ಕ್ಷಣಗಳು ಕೋಪದಿಂದ ನೋಡಿ ಸಿಡಿಮಿಡಿಗೊಳ್ಳುತ್ತಾ ಬಂದು ಕಾರನ್ನು ಹತ್ತಿ ಡೋರ್ ಜೋರಾಗಿ ಹಾಕಿದಳು. ಡೋರ್ ಕಿತ್ತೋಗುತ್ತದೆ ಕಣೆ, ಅಷ್ಟೊಂದು ಕೋಪ ಏನೇ ನಿನಗೆ ಎನ್ನುತ್ತಾ ಕಾರನ್ನು ಸ್ಟಾರ್ಟ್ ಮಾಡಿದನು. ನೀನು ಮಾಡುವ ಕೆಲಸಗಳಿಗೆ ಕೋಪ ಅಲ್ಲದೆ ನಗು ಬರುತ್ತಾ? ಅರ್ಧ ಗಂಟೆಯಿಂದ ಹುಚ್ಚೆಯ ಥರ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು. ಪಕ್ಕದಲ್ಲಿ ಈಡಿಯಟ್ ಒಬ್ಬನು ನುಂಗಾಕುವ ಥರ ನೋಡುತ್ತಿದ್ದಾನೆ. ಎಷ್ಟೊಂದು ಇರಿಟೇಟಿಂಗ್ ಆಗಿ ಇತ್ತು ಗೊತ್ತಾ? ನಿನ್ನನ್ನು ನೋಡುತ್ತಿದ್ದಾನಾ? ಅವನಿಗೆ ನಿನ್ನ ನಿಜವಾದ ಸ್ವರೂಪ ಗೊತ್ತಿಲ್ಲ ಅನ್ನಿಸುತ್ತೆ. ಗೊತ್ತಿದ್ದಿದ್ರೆ ನಿನ್ನ ಪಕ್ಕದಲ್ಲಿ ಸಹ ನಿಂತುಕೊಳ್ಳುತ್ತಿಲ್ಲ ಎಂದು ಟೀಸಿಂಗ್ ಆಗಿ ಹೇಳಿದ ಕಿರಣ್ಣನ್ನು ಕೋಪವಾಗಿ ನೋಡಿ ಅವನ ಭುಜದ ಮೇಲೆ ಒಂದು ಗುದ್ದು ಗುದ್ದಿದಳು ಮಹಿಮಾ. ಓಯ್, ಮ್ಯಾನ್ ಹ್ಯಾಂಡ್ಲಿಂಗ್ ಏನು? ನಾನು ಡ್ರೈವಿಂಗ್ನಲ್ಲಿ ಇರುವುದರಿಂದ ನೀನು ಬದುಕಿಕೊಂಡೆ, ಇಲ್ಲದಿದ್ದರೆ ನನ್ನ ಕೈಯಲ್ಲಿ ಆಗೋಗ್ತಿದ್ದೆ ಎಂದನು ಹೋರೆಯಾಗಿ ನೋಡುತ್ತಾ. ಟಾಪಿಕ್ ಡೈವರ್ಟ್ ಮಾಡಬೇಡ ಬಾವಾ. ಇಷ್ಟಕ್ಕೂ ನೀನು ನನ್ನನ್ನು ಹಾರ್ಟ್ಫುಲ್ಲಾಗಿ ಇಷ್ಟಪಡ್ತಿದೀಯಾ? ಇಲ್ಲ ಅಂದರೆ ನಾನು ಹಿಂದೆ ಬೀಳ್ತಿದ್ದೀನಿ ಅಂತ ತಪ್ಪದ ಪರಿಸ್ಥಿತಿಗಳಲ್ಲಿ ನನ್ನ ಮೇಲೆ ಕರುಣೆ ತೋರಿ ಅಕ್ಸೆಪ್ಟ್ ಮಾಡ್ದ? ಮಹಿಮಾ ಮಾತುಗಳಿಗೆ ಕಾರನ್ನು ಸ್ಲೋ ಮಾಡುತ್ತಾ ಆಕೆಯ ಕಡೆ ನೋಡಿದನು ಕಿರಣ್. ಕಣ್ಣೀರು ತುಂಬಿದ ಕಣ್ಣುಗಳೊಂದಿಗೆ ಮೂತಿ ಮುಂದಕ್ಕೆ ಇಟ್ಟು ನೋಡುತ್ತಿದ್ದಾಳೆ. ಇನ್ನೂ ಅನುಮಾನ ಏನೇ ನಿನಗೆ ಎಂದು ಕೇಳಿದನು ಕೂಲಾಗಿ. ಏನೋ ಇಷ್ಟು ದಿನಗಳಿಂದ ನನ್ನನ್ನು ಹಿಡಿಸಿಕೊಳ್ಳದೆ ಪುಣೆಯಲ್ಲಿ ಇದ್ದೆ. ಬಂದ ನಂತರ ನನ್ನ ಪ್ರೀತಿಯನ್ನು ಅಕ್ಸೆಪ್ಟ್ ಮಾಡಿದೆ ಅಂತ ತುಂಬ ಹ್ಯಾಪಿಯಾಗಿ ಫೀಲ್ ಆದೆ. ಆದರೆ ನೀನು ನನಗೆ ಸ್ವಲ್ಪನೂ ಟೈಮ್ ಕೊಡುತ್ತಿಲ್ಲ, ನನ್ನ ಜೊತೆ ಸ್ವಲ್ಪ ಹೊತ್ತು ಮನಸ್ಸು ಬಿಚ್ಚಿ ಮಾತನಾಡುತ್ತಿಲ್ಲ, ನಾನು ಕಾಲ್ ಮಾಡಿದರೂ ಸರಿಯಾಗಿ ರೆಸ್ಪಾಂಡ್ ಆಗುತ್ತಿಲ್ಲ. ಇಷ್ಟು ದಿನ ಅಂದರೆ ವಿಜಯ ಅಣ್ಣನ ಜೊತೆ ಇದ್ದೆ, ಅದನ್ನು ನಾನು ಅರ್ಥ ಮಾಡಿಕೊಳ್ಳುತ್ತೇನೆ. ಆದರೆ ಈಗಲೂ ಸಹ ನನ್ನನ್ನು ನೆಗ್ಲೆಕ್ಟ್ ಮಾಡುತ್ತಿದ್ದರೆ ನನಗೆ ತುಂಬ ನೋವಾಗ್ತಿದೆ. ಆಕೆ ಕಣ್ಣುಗಳಿಂದ ಕಣ್ಣೀರು ಕೆನ್ನೆಗಳ ಮೇಲಿಂದ ಹರಿಯುತ್ತಿವೆ. ಕಿರಣ್ ರೋಡಿನ ಪಕ್ಕದಲ್ಲಿ ಕಾರನ್ನು ನಿಲ್ಲಿಸಿ ಸೀಟ್ ಬೆಲ್ಟ್ ರಿಮೂವ್ ಮಾಡಿ ಆಕೆಯ ಪಕ್ಕಕ್ಕೆ ಜರುಗಿದನು. ಏ ಹುಚ್ಚಿ, ಅಳ್ಬೇಡ್ವೆ ಎನ್ನುತ್ತಾ ಆಕೆಯ ಭುಜದ ಮೇಲೆ ಕೈಯನ್ನು ಹಾಕಿದರೆ ಮಹಿಮಾ ಅವನ ಕೈಯನ್ನು ಕಿತ್ತೆಸೆದಳು. ಮಹಿ, ಇಲ್ಲಿ ನೋಡು ಎಂದು ಆಕೆಯ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಕಣ್ಣೀರು ಒರೆಸಿ ಆಕೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನಾನು ಬೇಕು ಅಂತ ನಿನ್ನನ್ನು ನೆಗ್ಲೆಕ್ಟ್ ಮಾಡ್ತಿಲ್ಲ ಕಣೆ. ವಿಜಯ್ ಮದುವೆ ವಿಷಯದಲ್ಲಿ ಬಿದ್ದು ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಆಂಟಿಯವರು ಮದುವೆ ಯಾವ ರೀತಿ ಮಾಡೋಣ ಅಂತ ಡಿಸ್ಕಸ್ ಮಾಡುತ್ತಿದ್ದರೆ ಆ ಡಿಸ್ಕಷನ್ನಲ್ಲಿ ಬಿದ್ದು ಬರುವುದಕ್ಕೆ ಸ್ವಲ್ಪ ಲೇಟ್ ಆಯಿತು. ಅವನ ಮದುವೆ ಆಗೋದ್ರೆ ನನಗೆ ದೊಡ್ಡ ಯೋಚನೆ, ಜವಾಬ್ದಾರಿ ತೀರಿ ಹೋಗುತ್ತದೆ. ಆನಂತರ ನಿನ್ನ ಜೊತೆನೇ ಇರ್ತೀನಿ ಎಂದನು.
ಕಿರಣ್ ಕೊಟ್ಟ ಎಕ್ಸ್ಪ್ಲನೇಷನ್ಗೆ ಮಹಿಮಾ ಒಪ್ಪಿಕೊಳ್ಳುತ್ತಾಳಾ? ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.